ಅಸ್ಸಲಾಮು ಅಲೈಕುಂ. ನಿಮ್ಮೆಲ್ಲರ ಮೇಲೆ ದೇವರ ಶಾಂತಿ ಮತ್ತು ಕರುಣೆ ಇರಲಿ. ಈ ಕಾರ್ಯಕ್ರಮದಲ್ಲಿ ಬಹಳ ದೂರದ ಅರಬ್ ನಾಡಿನಿಂದ ಬಂದಂತಹ ಇಬ್ಬರು ವಿಶಿಷ್ಟ ಅತಿಥಿಗಳು ಭಾಗವಹಿಸ್ತಾ ಇದ್ದಾರೆ. ತಮಗೆಲ್ಲ ತಿಳಿದಿರುವಂತೆ ಈ ದೇಶದಲ್ಲಿ ನಡೆಯುತ್ತಿರುವಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ, ಇಂತಹ ಪುಣ್ಯಕರ್ಮಗಳಲ್ಲಿ ಅರಬ್ ಪ್ರತಿನಿಧಿಗಳು ಭಾಗವಹಿಸ್ತಾ ಇರ್ತಾರೆ. ಬಹಳ ದೊಡ್ಡ ಕಾರಣ ಏನು ಅಂತ ಕೇಳಿದ್ರೆ, ಭಾರತದ ಬಗ್ಗೆ ಅರಬರಿಗೆ ಇರುವಂತಹ ಒಂದು ದೊಡ್ಡ ಪ್ರೀತಿ ಇದೆ. ಅದೇನೆಂದರೆ, ಬಹುಸಂಸ್ಕೃತಿಯ ಒಂದು ಸಮಾಜದಲ್ಲಿ ವೈವಿಧ್ಯತೆಗಳಿರುವ, ವೈರುಧ್ಯತೆಗಳಿರುವ ಒಂದು ಸಮಾಜದಲ್ಲಿ ಎಲ್ಲ ಧರ್ಮದವರು ತಮ್ಮ ತಮ್ಮ ಆದರ್ಶಗಳೊಂದಿಗೆ, ತಮ್ಮ ತಮ್ಮ ಚಿಂತನೆಗಳೊಂದಿಗೆ, ತಮ್ಮ ತಮ್ಮ ಆರಾಧನಾಲಯಗಳನ್ನು ನಿರ್ಮಿಸುತ್ತಾ ಬಹಳ ಮುಕ್ತವಾಗಿ ಬದುಕುವ, ಬೆರೆಯುವ, ತಮ್ಮ ಆಚಾರ ಅನುಷ್ಠಾನಗಳನ್ನು ನಿರ್ವಹಿಸುವ ಬಹಳ ಅದ್ಭುತವಾದ ಒಂದು ಚಿಂತನೆ ಇದ್ದರೆ ಅದು ಈ ಜಗತ್ತಿನಲ್ಲಿ ಭಾರತದಲ್ಲಿ ಮಾತ್ರ ಇದೆ. ಆದ್ದರಿಂದಲೇ ಈ ನಾಡಿನ ಸಂಸ್ಕೃತಿಯ ಬಗ್ಗೆ, ಈ ನಾಡಿನಲ್ಲಿರುವ ಸಹೋದರತೆಯ ಬಗ್ಗೆ, ಈ ನಾಡಿನ ಅದ್ಭುತವಾದ ಬಹುಸಂಸ್ಕೃತಿಯ ಬಗ್ಗೆ ಅರಬ್ ದೇಶಗಳಲ್ಲಿ ವಿಶೇಷವಾದಂತಹ ಕಾಳಜಿ ಇದೆ, ಆಸಕ್ತಿ ಇದೆ. ಆದ್ದರಿಂದಲೇ ಇಂತಹ ಪ್ರತಿನಿಧಿಗಳಲ್ಲ, ಬಹಳಷ್ಟು ಮಸೀದಿಯ ಕಾರ್ಯಕ್ರಮಗಳು ಮತ್ತು ಇಂತಹ ಸೌಹಾರ್ದ ಕಾರ್ಯಕ್ರಮಗಳಲ್ಲಿ ನಿರಂತರವಾಗಿ ಭಾಗವಹಿಸ್ತಾ ಇರ್ತಾರೆ. ಅವರ ಇರುವಿಕೆಯನ್ನು ಗುರುತಿಸುತ್ತಾ ನಮ್ಮ ಈ ಸಂಬಂಧಗಳು ಮತ್ತಷ್ಟು ಬಲಿಷ್ಠವಾಗಲಿ ಎಂದು ಹಾರೈಸುತ್ತಾ ನಾನು ನನ್ನ ಮಾತುಗಳನ್ನು ಆರಂಭಿಸ್ತಾ ಇದ್ದೇನೆ. ಆತ್ಮೀಯರೇ, ಇದು ಒಂದು ಮಸೀದಿಯ ಉದ್ಘಾಟನಾ ಕಾರ್ಯಕ್ರಮ. ಮಸೀದಿಯ ಮಹತ್ವದ ಬಗ್ಗೆ, ಇಸ್ಲಾಮಿನಲ್ಲಿ ಮಸೀದಿಗೆ ಇರುವ ಸ್ಥಾನಮಾನದ ಬಗ್ಗೆ ಉರ್ದುವಿನಲ್ಲಿ ಹಲವಾರು ವಿಚಾರಗಳು ಈ ವೇದಿಕೆಯಲ್ಲಿ ಪ್ರಸ್ತಾಪಿಸಲ್ಪಟ್ಟಿದೆ. ಮಸೀದಿ ಎಂಬುದು ಇಸ್ಲಾಮಿನ ಸಂದೇಶದ ಕೇಂದ್ರವಾಗಿ ಇತಿಹಾಸದುದ್ದಕ್ಕೂ ಗುರುತಿಸಲ್ಪಟ್ಟಿದೆ. ಸಮಾಜವನ್ನು ನಿರ್ಮಿಸುವಲ್ಲಿ, ಸಮಾಜವನ್ನು ಸುಧಾರಿಸುವಲ್ಲಿ, ಸಮಾಜದ ಕ್ರಾಂತಿಕಾರಕ ಬದಲಾವಣೆಯಲ್ಲಿ ಇತಿಹಾಸದುದ್ದಕ್ಕೂ ಮಸೀದಿಗಳಿಗೆ ಬಹಳ ದೊಡ್ಡ ಪಾತ್ರ ಇದೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲದಿಂದ, ಪ್ರವಾದಿಯವರ ಸಂಗಾತಿಗಳ ಕಾಲದಲ್ಲಿ, ಅವರ ನಂತರ ಅವರ ಸಂಗಾತಿಗಳ ಕಾಲದಲ್ಲಿ, ಹೀಗೆ ಇತಿಹಾಸದುದ್ದಕ್ಕೂ ಮಸೀದಿಗಳು ಸಮಾಜದಲ್ಲಿ ಬಹಳ ದೊಡ್ಡ ಪಾತ್ರವನ್ನು ನಿರ್ವಹಿಸಿದೆ ಎಂದು ಇತಿಹಾಸವನ್ನು ತಿಳಿಯುವಾಗ ನಮಗೆ ಅರ್ಥ ಮಾಡಬಹುದಾಗಿದೆ. ಮಸೀದಿ ಎಂದು ಹೇಳುವಾಗ ಮಸೀದಿ ಎಂದರೆ ನಿಮ್ಮ ಹೃದಯದಂತೆ ಅಂತ ಹೇಳಲಾಗಿದೆ. ಹೃದಯದಂತೆ, ಸೊಸೈಟಿಯ ಹೃದಯವಾಗಿದೆ ಮಸೀದಿ.
ಮನುಷ್ಯನ ಶರೀರದಲ್ಲಿರುವ ಹೃದಯಕ್ಕೆ ಕೆಲಸ ಏನು ಅಂತ ಕೇಳಿದರೆ, ಹೃದಯ ಶರೀರದ ಎಲ್ಲಾ ಭಾಗಗಳಿಂದ ರಕ್ತವನ್ನು ತನ್ನ ಕಡೆಗೆ ಸೆಳೆಯುತ್ತದೆ. ಆ ರಕ್ತವನ್ನು ಶುದ್ಧ ಮಾಡಿ ಮತ್ತೆ ಶರೀರದ ಎಲ್ಲ ಅಂಗಾಂಗಗಳಿಗೆ ಕಳುಹಿಸುವ ಕೆಲಸವನ್ನು ಹೃದಯ ಬಹಳ ವ್ಯವಸ್ಥಿತವಾಗಿ ಮಾಡ್ತಾ ಇದೆ. ಅದೇ ರೀತಿ ಸಮಾಜದಲ್ಲಿರುವ ಮಸೀದಿಗಳು ದಿನದಲ್ಲಿ ಐದು ಸಲ ಸಮಾಜದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡುತ್ತಿರುವ ಎಲ್ಲಾ ಜನರನ್ನು ತನ್ನ ಕಡೆಗೆ ಕರೆಯುತ್ತದೆ. ಅದು ಆಫೀಸುಗಳಲ್ಲಿ ಕೆಲಸ ಮಾಡುತ್ತಿರುವವರು, ಅದು ಅಸೆಂಬ್ಲಿಯಲ್ಲಿ ಇರುವ ಆಡಳಿತಾಧಿಕಾರಿಗಳು, ಅದು ಹೈಕೋರ್ಟ್ನಲ್ಲಿರುವ ಜಡ್ಜಸ್ಗಳು, ಲಾಯರ್ಸ್ಗಳು, ಅದು ಕೂಲಿ ಕೆಲಸ ಮಾಡುವವರು, ಡ್ರೈವರ್ಸ್ಗಳು ಯಾರೇ ಆಗಲಿ, ಅವರೆಲ್ಲರೂ ದಿನದಲ್ಲಿ ಐದು ಸಲ ಬನ್ನಿ ಈ ಮಸೀದಿಗೆ, ಹೃದಯವಾದ ಮಸೀದಿಗಳಿಗೆ. ಹಾಗೆ ದಿನದಲ್ಲಿ ಐದು ಸಲ ಸಮಾಜದ ಎಲ್ಲ ಕ್ಷೇತ್ರಗಳ ಜನರನ್ನು ಶುದ್ಧ ಮಾಡಿ ಮತ್ತೆ ಬೇರೆ ಬೇರೆ ಕ್ಷೇತ್ರಗಳಿಗೆ ಕಳುಹಿಸಿಕೊಡುವ ಯಾವ ಕೆಲಸವನ್ನು ನಿಮ್ಮ ಹೃದಯ ಮಾಡುತ್ತದೆಯೋ ಅದೇ ಕೆಲಸವನ್ನು ಸಮಾಜದಲ್ಲಿ, ಸೊಸೈಟಿಯಲ್ಲಿ ಮಸೀದಿಗಳು ಮಾಡಬೇಕು ಅಂತ ಇಸ್ಲಾಂ ಕಲಿಸಿಕೊಟ್ಟಿದೆ. ಮಸೀದಿಯ ಬಹಳ ದೊಡ್ಡ ಹೊಣೆಗಾರಿಕೆ ಸಮಾಜವನ್ನು ತಿದ್ದುವ ಪ್ರಕ್ರಿಯೆ. ಸಮಾಜದ ಎಲ್ಲಾ ಕ್ಷೇತ್ರಗಳಲ್ಲಿ ದುಡಿಯುತ್ತಿರುವಂತಹ ಜನರನ್ನು ದಿನದಲ್ಲಿ ಐದು ಸಲ ಶುದ್ಧ ಮಾಡುವಂತಹ ಒಂದು ಪ್ರಕ್ರಿಯೆಯನ್ನು ಮಸೀದಿಗಳು ನಿರ್ವಹಿಸ್ತಾ ಇದೆ. ಮಸೀದಿಗಳು ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಪುಣ್ಯಕ್ಷೇತ್ರಗಳಾಗಿವೆ ಅಂತ ಇಸ್ಲಾಂ ಕಲಿಸಿಕೊಟ್ಟಿದೆ. ಅಹಬ್ಬುಲ್ ಬಿಲಾದಿ ಇಲಲ್ಲಾಹಿ ಮಸಾಜಿದುಹಾ. ಭೂಮಿಯಲ್ಲಿ ದೇವನು ಅತಿ ಹೆಚ್ಚು ಇಷ್ಟಪಡುವ ಸ್ಥಳ ಮಸೀದಿಯಾಗಿದೆ. ಮಸೀದಿ ಒಂದನೆಯದಾಗಿ ಮಸೀದಿ ಬಹಳ ದೊಡ್ಡ ಆರಾಧನಾ ಕೇಂದ್ರ. ಅಲ್ಲಾಹನಿಗೆ ಏಕದೇವ ವಿಶ್ವಾಸದ ಬುನಾದಿಯಲ್ಲಿ ಕಟ್ಟಲ್ಪಟ್ಟ ಉಜ್ವಲವಾದ ಆರಾಧನೆಯ ಕೇಂದ್ರವಾಗಿದೆ ಮಸೀದಿ. ಮಸೀದಿಯ ಬಹಳ ದೊಡ್ಡ ಸಂದೇಶ ಏನು ಅಂತ ಕೇಳಿದರೆ, ಮಸೀದಿ ಮನುಷ್ಯನಿಗೆ ಸ್ವಾತಂತ್ರ್ಯದ ವಿಮೋಚನೆಯ ಸಂದೇಶವನ್ನು ಕಲಿಸಿಕೊಡುತ್ತದೆ. ನೀವು ಮಸೀದಿಗೆ ಪ್ರವೇಶ ಮಾಡಿದರೆ ಮಸೀದಿಯಲ್ಲಿ ಯಾವುದೇ ರೀತಿಯ ಮೂರ್ತಿಗಳಿಲ್ಲ. ಮಸೀದಿಯಲ್ಲಿ ನಿಮ್ಮ ಮತ್ತು ದೇವನ ಮಧ್ಯೆ ಯಾವುದೇ ರೀತಿಯ ಮಧ್ಯವರ್ತಿಗಳಿಲ್ಲ. ಮಸೀದಿಯಲ್ಲಿ ಯಾವುದೇ ರೀತಿಯ ನಿಗೂಢತೆಗಳಿಲ್ಲ. ಮಸೀದಿಯ ಒಳಗೆ ಪ್ರವೇಶಿಸಿದರೆ ನಿಮ್ಮ ಮೇಲೆ ಇರುವುದು ಯಾರು ಅಂತ ಕೇಳಿದರೆ, ನಿಮ್ಮ ಮೇಲೆ ಇರುವುದು ನಿಮ್ಮನ್ನು ಸೃಷ್ಟಿಸಿರುವ ಒಬ್ಬ ದೇವ ಮಾತ್ರ. ಮಸೀದಿಯಲ್ಲಿ ನಿಮ್ಮ ಯಾವ ಭಿನ್ನತೆಗಳು ಪರಿಗಣಿಸಲ್ಪಡುವುದಿಲ್ಲ. ಒಂದು ನೀವು ಆಡಳಿತ ಅಧಿಕಾರಿಯಾಗಿರಬಹುದು, ಒಂದು ಈ ದೇಶವನ್ನು ಆಳುತ್ತಿರುವಂತಹ ಪ್ರಧಾನಮಂತ್ರಿಯೇ ಆಗಿರಬಹುದು, ಅದೇ ರೀತಿ ಸಮಾಜದ ಕಟ್ಟಕಡೆಯ ಒಬ್ಬ ಕೂಲಿ ಕಾರ್ಮಿಕ ಆಗಿರಬಹುದು. ನಿಮ್ಮ ಸ್ಥಾನಮಾನಗಳು, ನಿಮ್ಮ ಅಂತಸ್ತುಗಳು ಇದು ಯಾವುದು ಮಸೀದಿಗಳಲ್ಲಿ ಪರಿಗಣಿಸಲ್ಪಡುವುದೇ ಇಲ್ಲ. ಮಸೀದಿಗೆ ನೀವು ಪ್ರವೇಶ ಮಾಡಿದರೆ ಅಲ್ಲಿ ಉಳ್ಳವನು ಇಲ್ಲದವನು, ವಿದ್ವಾಂಸನು ಜನಸಾಮಾನ್ಯರು, ದೊರೆಗಳು ಪ್ರಜೆಗಳು, ಅವರೆಲ್ಲರೂ ಮಸೀದಿಯಲ್ಲಿ ಒಂದೇ ಸಮಾನವಾಗಿ ಮಸೀದಿಯಲ್ಲಿ ಅವರು ಪರಿಗಣಿಸಲ್ಪಡುತ್ತಾರೆ. ಪ್ರಥಮ ಸಾಲಿನಲ್ಲಿ ಮಸೀದಿಗೆ ಬಂದದ್ದು ಪ್ರಥಮ ಸಾಲಿನಲ್ಲಿ ಒಬ್ಬ ಕೂಲಿ ಕಾರ್ಮಿಕ ಆಗಿರಬಹುದು, ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿರಬಹುದು. ಅವ ಒಂದು ಪ್ರಥಮ ಸಾಲಿನಲ್ಲಿ ನಿಂತಿರುವಾಗ ನಂತರ ಆ ಮಸೀದಿಗೆ ಪ್ರವೇಶ ಮಾಡುತ್ತಾರೆ ಒಂದೋ ರಾಜ್ಯದ ದೊರೆ ಅಥವಾ ಈ ನಾಡಿನ ಬಹಳ ದೊಡ್ಡ ಶ್ರೀಮಂತ. ಮಸೀದಿಯಲ್ಲಿ ಈ ದೊಡ್ಡ ವ್ಯಕ್ತಿಗೆ ಪ್ರಥಮ ತಪ್ಪು ಸಾಲಿನಿಂದ ಬಂದು ಈ ದೊಡ್ಡ ವ್ಯಕ್ತಿಯನ್ನು ಎದುರಿನಲ್ಲಿ ನಿಲ್ಲಿಸುವ, ಇವ ಹಿಂದೆ ಸರಿಯುವ ಇಂತಹ ಒಂದು ಸಂಸ್ಕಾರ, ಒಂದು ಕಲ್ಚರ್ ಜಗತ್ತಿನ ಯಾವ ಮಸೀದಿಗಳಲ್ಲೂ ಇಲ್ಲ. ಯಾಕೆಂದರೆ ಮಸೀದಿಯಲ್ಲಿ ನಿಮ್ಮ ಮೇಲೆ ಇರುವುದು ನಿಮ್ಮ ದೇವ ಮಾತ್ರ. ಅಲ್ಲಿ ನಿಮ್ಮ ಸ್ಥಾನಮಾನಗಳು, ನಿಮ್ಮ ಅಂತಸ್ತುಗಳು ಇದು ಯಾವುದು ಪರಿಗಣಿಸಲ್ಪಡುವುದಿಲ್ಲ. ಯಾಕೆಂದರೆ ದೇವನ ನ್ಯಾಯಾಲಯದಲ್ಲಿ ನಿಮ್ಮೆಲ್ಲರ ಸ್ಥಾನಮಾನ ಅದು ನೀವು ದೇವರ ದಾಸರು ಎಂಬುದು ಮಾತ್ರ. ಆದ್ದರಿಂದಲೇ ಮಸೀದಿಯ ಬಹಳ ದೊಡ್ಡ ಸಂದೇಶ ಉಜ್ವಲವಾದ ಮನುಷ್ಯತ್ವದ ಸಂದೇಶ, ಉಜ್ವಲವಾದ ಮನುಷ್ಯತ್ವದ ಚಿಂತನೆ ಮಸೀದಿಯ ಬಹಳ ದೊಡ್ಡ ಮೆಸೇಜ್ ಆಗಿದೆ. ಮಸೀದಿಯಲ್ಲಿ ನೀವೆಲ್ಲರೂ ಸಮಾನರು ಎಂಬ ಚಿಂತನೆ. ಇವತ್ತಿಗೂ ಇತಿಹಾಸದಲ್ಲಿ, ಜಗತ್ತಿನಲ್ಲಿ ಇವತ್ತಿಗೂ ಸಮಾನತೆಯನ್ನು ಕಾಣುವುದು ಬಹಳ ಅಪರೂಪದ. ಅಸಮಾನತೆಯನ್ನು ತೊಡೆದು ಹಾಕಲು, ಅಸ್ಪೃಶ್ಯತೆಯನ್ನು ತೊಡೆದು ಹಾಕಲು, ಮನುಷ್ಯರೆಲ್ಲರೂ ಒಂದೇ ಸಮಾನರು ಎಂಬ ಚಿಂತನೆಯನ್ನು ಸಮಾಜದಲ್ಲಿ ವ್ಯಾಪಕಗೊಳಿಸುವುದಕ್ಕಾಗಿ ಹತ್ತು ಹಲವು ರೀತಿಯ ಕಾನೂನುಗಳನ್ನೆಲ್ಲ ನಾವು ಜಾರಿ ಮಾಡಿದ್ದೇವೆ. ಆದರೆ ಇಲ್ಲಿಯ ತನಕ ಸಮಾನತೆ ಸಾಧ್ಯವಾಗಿದೆಯೇ ಅಂತ ಕೇಳಿದರೆ ಆಗಿಲ್ಲ ಎಂಬುದು ಬಹಳ ದೊಡ್ಡ ಸತ್ಯ. ಭಾರತದಲ್ಲಿ ಮಾತ್ರ ಅಲ್ಲ, ಮುಂದುವರಿದ ಜಗತ್ತಿನಲ್ಲಿ ಕೂಡ, ಪಾಶ್ಚಾತ್ಯ ಜಗತ್ತಿನಲ್ಲಿ ಕೂಡ ಮನುಷ್ಯರೆಲ್ಲರೂ ಸಮಾನರು ಎಂಬ ಚಿಂತನೆಯನ್ನು ಪಾಲಿಸಲು ಅತ್ಯಾಧುನಿಕವಾದ ಇಪ್ಪತ್ತೊಂದನೆಯ ಶತಮಾನದಲ್ಲೂ ಮನುಷ್ಯನಿಗೆ ಸಾಧ್ಯ ಆಗುತ್ತಾ ಇಲ್ಲ. ಆರನೆಯ ಶತಮಾನದಲ್ಲಿ ಜಗತ್ತಿನಲ್ಲಿ ಇರುವ ಮಸೀದಿಗಳು ಕಲಿಸಿಕೊಟ್ಟ ಉಜ್ವಲವಾದ ಸಂದೇಶ, ಮನುಷ್ಯರೇ ನೀವೆಲ್ಲರೂ ಸಮಾನರು ಎಂಬ ಚಿಂತನೆ. ನಿಮ್ಮಲ್ಲಿ ಉಚ್ಚ ನೀಚತೆಗಳಿಲ್ಲ. ಚರ್ಮದ ಆಧಾರದಲ್ಲಿ, ವರ್ಣದ ವರ್ಗದ ಆಧಾರದಲ್ಲಿ, ಜಾತಿಯ ಆಧಾರದಲ್ಲಿ ನಿಮ್ಮ ಮಧ್ಯೆ ಭಿನ್ನತೆಗಳಿಲ್ಲ ಎಂಬ ಮನುಷ್ಯ ಸಮಾನತೆಯ ಉಜ್ವಲವಾದ ಚಿಂತನೆಯನ್ನು ಮಸೀದಿಗಳು ಈ ಸಮಾಜಕ್ಕೆ ಕಲಿಸಿಕೊಡುತ್ತದೆ. ಮಸೀದಿ ಆರಾಧನೆಗಳ ಕೇಂದ್ರವಾಗಿದೆ. ಎರಡನೆಯದಾಗಿ, ಇತಿಹಾಸದುದ್ದಕ್ಕೂ ಮಸೀದಿಗಳು ಗುರುತಿಸಲ್ಪಟ್ಟದ್ದು ಶೈಕ್ಷಣಿಕ ಸಾಕ್ಷರತಾ ಕೇಂದ್ರಗಳಾಗಿ ಮಸೀದಿಗಳು ಗುರುತಿಸಲ್ಪಟ್ಟಿವೆ. ಇವತ್ತು ಸಮಾಜದ ಮಸೀದಿಗಳು ಈ ಕೆಲಸ ಮಾಡ್ತಾ ಇದೆಯಾ ಅಂತ ಕೇಳಿದ್ದರೆ ಇಲ್ಲ ಅಂತ ಹೇಳ್ಬೇಕಾಗ್ತದೆ. ಆದರೆ ಇತಿಹಾಸದಲ್ಲಿ ಮಸೀದಿಗಳು ನಿರ್ವಹಿಸಿದ ಬಹಳ ದೊಡ್ಡ ಕೆಲಸ ಅದು ವೈಜ್ಞಾನಿಕ ಕೇಂದ್ರಗಳಾಗಿ, ಸಾಕ್ಷರತೆಯ ಕೇಂದ್ರಗಳಾಗಿ ಸಮಾಜಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟದ್ದು ಮಸೀದಿಗಳಾಗಿ. ಇಸ್ಲಾಮಿನ ಬಹಳ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಿವೆ. ಆ ಯೂನಿವರ್ಸಿಟಿಗಳು ಆರಂಭವಾದದ್ದು ಮಸೀದಿಯನ್ನು ವಿಶಾಲಗೊಳಿಸುವ ಮೂಲಕ ಆಗಿ. ಭಾರತಕ್ಕೆ ಭೇಟಿ ಕೊಟ್ಟ, ಅರಬ್ ದೇಶಗಳಿಗೆ ಭೇಟಿ ಕೊಟ್ಟ ಬಹಳಷ್ಟು ಇತಿಹಾಸಗಾರರಿದ್ದಾರೆ. ಅವರೆಲ್ಲ ನೋಟಿಸ್ ಮಾಡಿದ, ಅವರೆಲ್ಲ ನೋಟ್ ಮಾಡಿದ ಒಂದು ವಿಚಾರ, ಮಸೀದಿಯಲ್ಲಿ ಎಲ್ಲಾ ಸಂದರ್ಭಗಳಲ್ಲೂ ಯಾವುದಾದರೂ ವಿಚಾರದಲ್ಲಿ ಚರ್ಚೆ ನಡೀತಾ ಇತ್ತು. ಯಾವುದಾದರೂ ಒಂದು ವಿಚಾರದಲ್ಲಿ, ಯಾವುದಾದರೂ ವಿಚಾರ ಶಿಕ್ಷಣ ಎಂದೆಲ್ಲ ಹೇಳುವಾಗ ಏನೋ ಆರಾಧನೆಯ ಬಗ್ಗೆ ಆಧ್ಯಾತ್ಮಿಕತೆಯ ಬಗ್ಗೆ ಮಾತ್ರ ಚರ್ಚೆ ನಡೀತಾ ಇದ್ದದಲ್ಲ ಮಸೀದಿಯಲ್ಲಿ. ಮಸೀದಿಗಳಲ್ಲಿ ತರ್ಕಶಾಸ್ತ್ರದ ಬಗ್ಗೆ, ಗಣಿತಶಾಸ್ತ್ರದ ಬಗ್ಗೆ, ವೈದ್ಯಶಾಸ್ತ್ರದ ಬಗ್ಗೆ, ಸಮಾಜಶಾಸ್ತ್ರದ ಬಗ್ಗೆ, ಹೀಗೆ ಯಾವುದೆಲ್ಲ ಶೈಕ್ಷಣಿಕ ಕ್ಷೇತ್ರಗಳಿವೆಯೋ ಈ ಎಲ್ಲ ಶೈಕ್ಷಣಿಕ ಕ್ಷೇತ್ರಗಳ ಚರ್ಚೆ ನಡೆಯುತ್ತಿತ್ತು ಮಸೀದಿಗಳಲ್ಲಿ ಅಂತ ಬರೆದಿಟ್ಟಿದ್ದಾರೆ ಇತಿಹಾಸಗಾರರು. ಅದೇನೋ ಮುಸ್ಲಿಂ ಇತಿಹಾಸಗಾರರಲ್ಲ, ಅರಬ್ ಇಸ್ಲಾಮಿನ ದೇಶಗಳನ್ನು ಸಂದರ್ಶಿಸಿದ, ಇಸ್ಲಾಮಿನ ಮಸೀದಿಗಳನ್ನು ಸಂದರ್ಶಿಸಿದ ಇತಿಹಾಸಗಾರರ ಅಧ್ಯಯನದ ಚಿಂತನೆ. ಮಸೀದಿಗಳಲ್ಲಿ ಚರ್ಚೆ ನಡೆಯದೇ ಇದ್ದ ಕಾಲವೇ ಇಲ್ಲ ಅಂತ. ಅಲ್ಲಿ ಎಲ್ಲಾ ವಿಚಾರಗಳ ಬಗ್ಗೆ ಚರ್ಚೆ ನಡೆಯುತ್ತಾ ಇತ್ತು, ಅಲ್ಲಿ ಸಂವಾದಗಳು ನಡೆಯುತ್ತಾ ಇತ್ತು. ಅದು ಶೈಕ್ಷಣಿಕ ಕೇಂದ್ರಗಳಾಗಿ ಸಮಾಜದ ಮುಸ್ಲಿಮರ ಮಸೀದಿಗಳು ಗುರುತಿಸಲ್ಪಟ್ಟಿತ್ತು ಅಂತ ಇತಿಹಾಸಗಾರರು ದಾಖಲಿಸಿದ್ದರೆ ನಮ್ಮ ಮಸೀದಿಗಳು ಆ ಶ್ರೇಷ್ಠತೆಗೆ ಏರಬೇಕಾಗಿದೆ. ಮಸೀದಿಗಳನ್ನು ಶೈಕ್ಷಣಿಕ ಕೇಂದ್ರಗಳನ್ನಾಗಿ ಬದಲಾಯಿಸಬೇಕಾಗಿದೆ. ಯುವ ಜನತೆಯನ್ನು ತಿದ್ದುವ, ವಿದ್ಯಾರ್ಥಿಗಳನ್ನು ತಿದ್ದುವ, ಸಮಾಜದ ಕೆಡುಕುಗಳಿಗೆ ಏನು ಪರಿಹಾರ ಎಂಬುದರ ಬಗ್ಗೆ ಚರ್ಚೆ ನಡೆಯುವ ಕೇಂದ್ರಗಳಾಗಿ ಮಸೀದಿಯನ್ನು ನಿರ್ಮಿಸಲು ಸಾಧ್ಯವಾದರೆ ಖಂಡಿತವಾಗಿಯೂ ಸೊಸೈಟಿಯಲ್ಲಿ ಬದಲಾವಣೆ ಬರುತ್ತದೆ. ಮೂರನೆಯದಾಗಿ, ಮಸೀದಿ ಇಸ್ಲಾಮಿನ ಆಡಳಿತಗಾರರ ಕಾಲದಲ್ಲಿ ಮಸೀದಿಗಳು ಆಡಳಿತ ಕೇಂದ್ರ ಆಗಿತ್ತು, ಮಸೀದಿಗಳು ನ್ಯಾಯಾಲಯ ಆಗಿತ್ತು, ಮಸೀದಿಗಳು ವಿದೇಶ ಸಚಿವಾಲಯ ಆಗಿತ್ತು. ಆಡಳಿತದ ಆಡಳಿತದ ಘೋಷಣೆಯನ್ನು ಮಾಡುತ್ತಾ ಇದ್ದದ್ದು ಮಸೀದಿಗಳಲ್ಲಿ. ಆಡಳಿತಗಾರರು ಆಡಳಿತ ಪದ್ಧತಿಯನ್ನು ಘೋಷಣೆ, ಆಡಳಿತ ಹೇಗಿರುತ್ತದೆ ಎಂಬ ಆಡಳಿತದ ನಿಯಮವನ್ನು ಅವರು ಘೋಷಣೆ ಮಾಡುತ್ತಾ ಇದ್ದದ್ದು ಮಸೀದಿಗಳಲ್ಲಿ. ಮಸೀದಿ ಆಡಳಿತದ ಕೇಂದ್ರ, ಮಸೀದಿ ವಿದೇಶಿ ಸಚಿವಾಲಯ, ಮಸೀದಿಯಲ್ಲಿ ನ್ಯಾಯಾಲಯ, ಇದೆಲ್ಲವೂ ಮಸೀದಿಯನ್ನು ಕೇಂದ್ರವಾಗಿಟ್ಟುಕೊಂಡು ಇತಿಹಾಸದುದ್ದಕ್ಕೂ ನಡೆದು ಬಂದಿದೆ ಅಂತ ನಮಗೆ ಇತಿಹಾಸವನ್ನು ಅಧ್ಯಯನ ನಡೆಸಿದರೆ ನಿಮಗೆ ತಿಳಿಯಬಹುದಾಗಿದೆ. ವಿದೇಶದಿಂದ ಬರುವ ಅತಿಥಿಗಳನ್ನು ಪ್ರವಾದಿಯವರು ಸ್ವಾಗತಿಸಿದ್ದು ಅವರ ಮಸೀದಿಯಲ್ಲಾಗಿತ್ತು. ಅದು ಮುಸ್ಲಿಮರೋ ಮುಸ್ಲಿಮೇತರೋ ಎಂಬ ವ್ಯತ್ಯಾಸ ಇರಲಿಲ್ಲ ಅಲ್ಲಿ. ವಿದೇಶದಿಂದ ಬಂದಂತಹ ಎಲ್ಲ ಅತಿಥಿಗಳನ್ನು ಪ್ರವಾದಿಯವರು ಸ್ವಾಗತಿಸಿದ್ದು, ಅವರನ್ನು ಗೌರವಿಸಿದ್ದು, ಅವರನ್ನು ಕುಳಿತುಕೊಳ್ಳಿಸಿದ್ದು ಮಸೀದಿಯಲ್ಲಾಗಿತ್ತು. ಇವತ್ತಿನ ಸಮಾಜದಲ್ಲಿ ಸಾಧ್ಯವೇ? ಇವತ್ತೊಬ್ಬ ಮುಸ್ಲಿಂ ದೇವಸ್ಥಾನಕ್ಕೆ ಹೋದರೆ ಅದು ಸಮಾಜದಲ್ಲಿ ಬಹಳ ದೊಡ್ಡ ಚರ್ಚೆಯ ವಿಷಯ ಆಗ್ತದೆ. ಒಬ್ಬ ಹಿಂದೂ ಮಸೀದಿಗೆ ಹೋದರೆ ಅದೇನೋ ಒಂದು ಭಯಂಕರ ಅದ್ಭುತ ವಿಚಾರ ಆಗ್ತದೆ. ಹಿಂದೂ ಮಸೀದಿಗೆ ಹೋದರೆ ಅವನನ್ನು ಹಿಂದೂಗಳು ವಿರೋಧಿಸ್ತಾರೆ, ಮುಸ್ಲಿಮರು ವಿರೋಧಿಸ್ತಾರೆ. ಮುಸ್ಲಿಂ ದೇವಸ್ಥಾನಕ್ಕೆ ಹೋದರೆ ಅವನನ್ನು ಮುಸ್ಲಿಮರು ವಿರೋಧಿಸ್ತಾರೆ, ಹಿಂದೂಗಳು ವಿರೋಧಿಸ್ತಾರೆ. ಇಂತಹ ಒಂದು ಕೆಟ್ಟ ವಾತಾವರಣವನ್ನು ಸಮಾಜದಲ್ಲಿ ನಾವು ಬೆಳೆಸಿದ್ದೇವೆ. ಆದ್ದರಿಂದಲೇ ನಮ್ಮ ಪೂರ್ವಿಕರ ಕಾಲದಲ್ಲಿ ಈ ಮಸೀದಿ, ಮಂದಿರ, ಚರ್ಚೆಗಳೆಲ್ಲ ಇಷ್ಟು ದೊಡ್ಡದಿರಲಿಲ್ಲ, ಬಹಳ ಸಣ್ಣ ಸಣ್ಣ ಕಟ್ಟಡಗಳು.
ಆಗಿತ್ತದೆಲ್ಲ. ಮಸೀದಿ, ಮಂದಿರ, ಚರ್ಚೆಗಳೆಲ್ಲ ಇಷ್ಟು ದೊಡ್ಡದೆಲ್ಲ ಕಟ್ಟಲಿಕ್ಕೆ ಅವರ ಕೈಯಲ್ಲಿ ದುಡ್ಡಿರಲಿಲ್ಲ. ಬಹಳ ಸಣ್ಣ ಸಣ್ಣದಾಗಿತ್ತು ಮಸೀದಿ, ಮಂದಿರ ಎಲ್ಲ. ಆದರೆ ಆ ಆರಾಧನಾಲಯಗಳೊಂದಿಗೆ ಜೋಡಿಸಿಕೊಂಡು ಜೋಡಿಸಲ್ಪಟ್ಟ ಭಕ್ತರಿದ್ದಾರಲ್ಲ, ದೇವಸ್ಥಾನಗಳಿಗೆ ಹೋಗುವ, ಚರ್ಚ್ಗಳಿಗೆ ಹೋಗುವ, ಮಸೀದಿಗಳಿಗೆ ಹೋಗುವ ಆರಾಧನೆಯನ್ನು ನಿರ್ವಹಿಸುವವರ ಮನಸ್ಸು ಮಾತ್ರ ಬಹಳ ವಿಶಾಲ ಆಗಿತ್ತು. ಇವತ್ತು ಇವತ್ತು ಕಟ್ಟಡಗಳೆಲ್ಲ ಬಹಳ ದೊಡ್ಡದಾಗಿ, ಮಸೀದಿಗಳನ್ನು ನೋಡಿ ಎಷ್ಟು ವಿಸ್ತಾರವಾಯಿತು, ಮಂದಿರಗಳನ್ನು ನೋಡಿ ಎಷ್ಟು ದೊಡ್ಡ ಬೃಹತ್ ಕಟ್ಟಡಗಳು, ಚರ್ಚ್ಗಳನ್ನೆಲ್ಲ ನೋಡಿ ಎಷ್ಟು ದೊಡ್ಡ ಬೃಹತ್ ಕಟ್ಟಡಗಳು. ಆದರೆ ಅಲ್ಲಿ ಆರಾಧನೆಯನ್ನು ನಿರ್ವಹಿಸುವವರ ಮನಸ್ಸು ಮಾತ್ರ ಸಂಕುಚಿತ ಆಗುತ್ತಾ ಇದೆ. ಈ ಸಮಾಜ ಅನುಭವಿಸುತ್ತಿರುವ ಬಹಳ ದೊಡ್ಡ ದುರಂತ, ಸಮಾಜ ಅನುಭವಿಸುತ್ತಿರುವ ಬಹಳ ದೊಡ್ಡ ದುರಂತ. ನಿಮ್ಮ ಆರಾಧನಾಲಯಗಳು ವಿಸ್ತಾರವಾದಂತೆ, ಆರಾಧನಾಲಯಗಳು ಭವ್ಯವಾದಂತೆ ಆ ಆರಾಧನಾಲಯಗಳಿಗೆ ತೆರಳುವ ವಿಶ್ವಾಸಿಗಳ ಮನಸ್ಸು ಮಾತ್ರ ಸಂಕುಚಿತವಾಯಿತು. ಯಾಕೆ ಎಂಬುದರ ಬಗ್ಗೆ ಚರ್ಚೆ ನಡೆಸಬೇಕಾದ, ಸಂವಾದ ಮಾಡಬೇಕಾದ, ಪರಿಹಾರವನ್ನು ಕಂಡುಕೊಳ್ಳಬೇಕಾದದ್ದು ಇವತ್ತಿನ ದಿನಗಳಲ್ಲಿ ಬಹಳ ದೊಡ್ಡ ಅಗತ್ಯವಾಗಿದೆ. ಮಸೀದಿಗೆ ಮುಕ್ತವಾಗಿ ಎಲ್ಲ ಧರ್ಮದವರು ಮಸೀದಿಗೆ ಹೋಗುವ, ಅದೇ ರೀತಿ ಎಲ್ಲ ಧರ್ಮದವರು ಎಲ್ಲ ಜನರ ಆರಾಧನಾಲಯಗಳನ್ನು ಸಂದರ್ಶಿಸುವ ಒಂದೊಳ್ಳೆಯ ವ್ಯವಸ್ಥೆ ಈ ಸಮಾಜದಲ್ಲಿ ಅಸ್ತಿತ್ವಕ್ಕೆ ಬರಬೇಕಾಗಿದೆ. ಅದರ ಅರ್ಥ ಅಲ್ಲಿ ಹೋಗಿ ನೀವು ಆರಾಧನೆ ಮಾಡಬೇಕು ಅಂತ ಅಲ್ಲ. ನಮ್ಮಲ್ಲೆಲ್ಲ ಅಂತಹದ್ದೊಂದಿದೆ ಅಲ್ಲ. ಸೌಹಾರ್ದತೆ ಅಂದರೇನು? ಸೌಹಾರ್ದತೆ ಅಂದರೆ ಮುಸ್ಲಿಮರು ಗಣೇಶನ ಪೂಜೆ ಮಾಡಿದ್ರೆ ಅವನೊಬ್ಬ ದೊಡ್ಡ ಸೌಹಾರ್ದತೆಯ ಸಂಕೇತ ಎನಿಸಿಕೊಳ್ಳುವ. ಅದೇ ರೀತಿ ಮುಸ್ಲಿಮರು ಏನಾದರೂ ಆರಾಧನೆಯನ್ನು ಹಿಂದೂಗಳು ಮಾಡಿದ್ರೆ ಅದೊಂದು ದೊಡ್ಡ ಸೌಹಾರ್ದತೆಯ ಸಂಕೇತ ಎನಿಸಿಕೊಳ್ಳು. ನಾನು ಹೇಳ್ತೇನೆ, ಅದಕ್ಕೆ ಕಾಪಟ್ಯ ಅಂತ ಹೆಸರು, ಹಿಪೋಕ್ರಸಿ ಅಂತ ಅದಕ್ಕೆ ಹೆಸರು. ಯಾಕೆಂದ್ರೆ ಸೌಹಾರ್ದತೆ ಅಂದ್ರೆ ಹಾಗೆಲ್ಲ, ಅಡ್ಜಸ್ಟ್ಮೆಂಟ್ಗಳು, ಕಾಂಪ್ರಮೈಸ್ಗಳು, ಎಕ್ಸ್ಚೇಂಜ್ಗಳಿಗೆಲ್ಲ ಸೌಹಾರ್ದತೆ ಅಂತ ಹೇಳು. ಅವರವರ ಆಚರಣೆಗಳು, ಅವರವರ ಆರಾಧನೆಗಳು ಅವರವರು ಮಾಡಿ, ಅವರವರ ಧರ್ಮ ಹೇಗೆ ಕಲಿಸಿಕೊಟ್ಟಿದೆಯೋ ಅದನ್ನು ನಿಷ್ಠೆಯಿಂದ ಪಾಲಿಸಿ ಸಂದೇಶಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳಬಹುದು. ಧರ್ಮದ ಸಂದೇಶಗಳೇನು? ಮಸೀದಿಯ ಸಂದೇಶ ಏನು? ನಮಾಜಿನ ಸಂದೇಶ ಏನು? ಅದೇ ರೀತಿ ದೇವಸ್ಥಾನಗಳಲ್ಲಿ ನಡೆಯುತ್ತಿರುವ ಪೂಜೆಗಳಿವೆಯಲ್ಲ, ಆ ಪೂಜೆಯಲ್ಲಿ ಯಾವುದಾದ್ರೂ ಮೆಸೇಜ್ ಇರಬೇಕಲ್ಲ, ಆ ಮೆಸೇಜ್ಗಳೇನು? ಚರ್ಚಿನಲ್ಲಿ ನಡೆಯುತ್ತಿರುವ ಆರಾಧನೆಗಳಿವೆ, ಆ ಆರಾಧನೆಗಳಲ್ಲಿ ಏನಾದರೂ ಮಾನವ ಕುಲಕ್ಕೆ ಸಂದೇಶ ಇರಬೇಕಲ್ಲ, ಆ ಸಂದೇಶ ಏನು? ಅದನ್ನು ತಿಳಿಸುವ ಕೆಲಸ ಈ ಸೊಸೈಟಿಯಲ್ಲಿ ನಡೆದರೆ ಸಮಾಜ ಖಂಡಿತ ಒಳ್ಳೆಯ ಸಮಾಜ ಆಗ್ತದೆ, ಸಮಾಜ ಕೆಟ್ಟು ಹೋಗುವುದಿಲ್ಲ. ಮಸೀದಿಯ ಮಸೀದಿಯ ಸಂದೇಶವನ್ನು ಎಲ್ಲರೂ ತಿಳಿಯುವ, ಎಲ್ಲ ಆರಾಧನಾಲಯಗಳ ಸಂದೇಶಗಳನ್ನು ಎಲ್ಲರೂ ತಿಳಿಯುವ, ಎಲ್ಲರೂ ಮುಕ್ತವಾಗಿ ಅಲ್ಲಿಗೆ ಹೋಗುವ, ಯಾವುದೇ ರೀತಿಯ ಆತಂಕಗಳಿಲ್ಲದೆ. ಸಮಾಜದಲ್ಲಿ ಏನಾಗ್ತಾ ಇದೆ ಅಂದರೆ, ಮಸೀದಿ ಎಂದು ಹೇಳುವಾಗ ಅದು ಕೆಲವೊಮ್ಮೆ ಭಯೋತ್ಪಾದನೆಯ ಕೇಂದ್ರಗಳು ಅಂತ. ಮಸೀದಿಗೆ ಹೋದಲ್ಲಿ ಏನಿದೆ ಅಂತ ಕೇಳಿದ್ರೆ ಯಾವುದೂ ಇಲ್ಲ. ನಾನು ಹೇಳಿದೆ, ಮಸೀದಿಯಲ್ಲಿ ಯಾವುದೂ ಇಲ್ಲ, ಸ್ವಲ್ಪ ಇದೆ.
ಚಾಪೆ ಹಾಕಿ ನಮಾಜ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಅದರ ಹೊರತು ಅಲ್ಲಿ ಬೇರೆ ಏನೂ ಇಲ್ಲ. ಯಾವ ನಿಗೂಢ ಸ್ಥಾನಗಳು, ಒಂದು ಗರ್ಭಗುಡಿ ಎಂಬುದು ಇಲ್ಲ ಮಸೀದಿಗೆ. ಬಹಳ ಮುಕ್ತವಾಗಿ ನಿಮಗೆ ಮಸೀದಿಗೆ ಭೇಟಿ ಕೊಡಬಹುದು, ಮಸೀದಿಯಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ನೋಡಬಹುದು. ಹಾಗೆ ನೋಡುವ, ಆಲೋಚಿಸುವ, ಹೀಗೆ ಪರಸ್ಪರ ವಿಚಾರಗಳನ್ನು ಹಂಚಿಕೊಳ್ಳುವ ಒಂದು ಆದರ್ಶವನ್ನು ಬೆಳೆದು ಬರುತ್ತಿರುವ ತಲೆಮಾರಿಗೆ ನಾವು ವರ್ಗಾಯಿಸಬೇಕಾದಂತಹ ಅಗತ್ಯ ಖಂಡಿತವಾಗಿಯೂ ಇದೆ. ಆದ್ದರಿಂದಲೇ ಮಸೀದಿಗಳು ಒಂದು ಕಾಲದಲ್ಲಿ ಪ್ರವಾದಿಯವರು ವಿದೇಶಿಗಳನ್ನು ಸ್ವಾಗತಿಸಿದ್ದು, ನಜ್ರಾನಿಂದ ಒಂದು ಕ್ರೈಸ್ತರ ಗುಂಪು ಬಂದಿತ್ತು. ಆ ಕ್ರೈಸ್ತರ ಗುಂಪನ್ನು ಪ್ರವಾದಿಯವರು ಸ್ವಾಗತಿಸಿದ್ದು ತನ್ನ ಮಸೀದಿಯಲ್ಲಿ. ಆ ಕ್ರೈಸ್ತರು ತಮ್ಮ ಕ್ರೈಸ್ತ ಧರ್ಮದ ಬಗ್ಗೆ ಪ್ರವಾದಿ ಮೊಹಮ್ಮದರಿಗೆ ಕ್ರೈಸ್ತ ಧರ್ಮ ಏನು ಎಂದು ಕಲಿಸಿಕೊಟ್ಟದ್ದು ಮಸೀದಿಯಲ್ಲಿ ಕುಳಿತಾಗಿತ್ತು. ಇವತ್ತಲ್ಲಿ ಇದನ್ನು ಆಲೋಚಿಸಲಿಕ್ಕೆ ಸಾಧ್ಯವೇ? ಕ್ರೈಸ್ತ ಧರ್ಮದ ಸಂದೇಶಗಳೇನು ಎಂದು ನಜ್ರಾನ್ನಿಂದ ಬಂದ ಕ್ರೈಸ್ತರು ಮಸೀದಿಯಲ್ಲಿ ಕುಳಿತು ಕ್ರೈಸ್ತ ಧರ್ಮವನ್ನು ಪರಿಚಯ ಮಾಡಿಕೊಡುತ್ತಾರೆ. ಅದೇ ರೀತಿ ಪ್ರವಾದಿಯವರು ಇಸ್ಲಾಮನ್ನು ಅವರಿಗೆ ಪರಿಚಯ ಮಾಡಿಕೊಡುತ್ತಾರೆ. ಇದೆಲ್ಲ ನಮ್ಮ ಆರಾಧನಾಲಯಗಳಲ್ಲಿ ನಿಗೂಢತೆಗಳಿಲ್ಲದೆ, ಅಪನಂಬಿಕೆಗಳಿಲ್ಲದೆ, ತಪ್ಪು ಕಲ್ಪನೆಗಳಿಲ್ಲದೆ ಬಹಳ ಮುಕ್ತವಾಗಿ ನಡೆಯಬೇಕಾದಂತಹ ಕರ್ತವ್ಯಗಳಾಗಿವೆ ನಿಗೂಢತೆಗಳಿರುವ ಇಂದಿನ ಸಮಾಜದಲ್ಲಿ. ಅದೇ ರೀತಿ ಮಸೀದಿಗಳು ನಿರ್ವಹಿಸುವ ಬಹಳ ದೊಡ್ಡ ಕೆಲಸ. ಮಸೀದಿಗಳು ಸಮಾಜದ ಅಭಯ ಕೇಂದ್ರಗಳಾಗಿ, ಸಮಾಜದ ಸಾಂತ್ವನದ ಕೇಂದ್ರಗಳಾಗಿ, ಸಮಾಜದ ಸುಭಿಕ್ಷೆಯನ್ನು, ಸಮಾಜದ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಕೇಂದ್ರಗಳಾಗಿ ಇತಿಹಾಸದುದ್ದಕ್ಕೂ ಗುರುತಿಸಲ್ಪಟ್ಟಿದೆ. ಮತ್ತು ಮಸೀದಿಯ ಹೊಣೆಗಾರಿಕೆ ಇದು ಅಂತ ಇಸ್ಲಾಂ ಹೇಳಿದೆ. ಇಸ್ಲಾಮಿನ ವಿದ್ವಾಂಸರು ಒಂದು ನಾಡಿನಲ್ಲಿ ಒಂದು ಮಸೀದಿ ತೆರೆಯಲ್ಪಡುವುದೆಂದರೆ ಕೇವಲ ಒಂದು ಆರಾಧನಾಲಯ ತೆರೆಯಲ್ಪಡುವುದು ಎಂದದಕ್ಕೆ ಅರ್ಥ ಕೊಡಲಿಲ್ಲ. ಒಂದು ಊರಿನಲ್ಲಿ ಒಂದು ಮಸೀದಿ ಓಪನ್ ಆಗುವುದಂದರೆ ಮುಸ್ಲಿಮರ ಒಂದು ಆರಾಧನಾಲಯ ಓಪನ್ ಆಗುವುದು ಎಂದದಕ್ಕೆ ಅರ್ಥ ಅಲ್ಲ. ಬದಲಾಗಿ ಇಸ್ಲಾಮಿನ ವಿದ್ವಾಂಸರು ಕೊಟ್ಟ ವ್ಯಾಖ್ಯಾನ, ಒಂದು ನಾಡಿನಲ್ಲಿ ಒಂದು ಮಸೀದಿ ಉದ್ಘಾಟನೆ ಆಗುವುದು ಅಂತ ಹೇಳಿದರೆ ಆ ನಾಡಿನ ಜನರಿಗೆ ಒಂದು ಅಭಯ ಕೇಂದ್ರ, ಒಂದು ಸಾಂತ್ವನದ ಕೇಂದ್ರ ಉದ್ಘಾಟನೆ ಆಗುವುದಾಗಿದೆ ಎಂದು ಮಸೀದಿಯ ಬಗ್ಗೆ ಇಸ್ಲಾಮಿನ ವಿದ್ವಾಂಸರು ಹೇಳಿದರು. ಮಸೀದಿ ಹಾಗೆ ಆಗಬೇಕು. ಮಸೀದಿ ಶಾಂತಿ ಭಂಗದ ಕೇಂದ್ರಗಳಾದ್ರೆ ಏನಾಗಬಹುದು? ಆರಾಧನಾಲಯಗಳೇ ಶಾಂತಿ ಭಂಗದ ಕೇಂದ್ರಗಳಾದರೆ, ಆರಾಧನೆಗಳೇ ಆ ಆರಾಧನಾಲಯಗಳಿಂದಲೇ ಸಮಾಜದ ಆರೋಗ್ಯವನ್ನು ಹಾಳು ಮಾಡುವ ಸಿದ್ಧಾಂತಗಳನ್ನು ಯುವಜನತೆ ಕಲಿಯುವುದಾದರೆ ಮತ್ತೆ ಈ ಸಮಾಜವನ್ನು ಕಾಪಾಡಲಿಕ್ಕೆ ಯಾರಿಗಾದರೂ ಸಾಧ್ಯವೇ? ಈ ಸಮಾಜದ ಆರೋಗ್ಯವನ್ನು ಉಳಿಸಿಕೊಳ್ಳಿಕ್ಕೆ ಯಾರಿಗಾದರೂ ಸಾಧ್ಯವೇ?
ಆರಾಧನಾಲಯಗಳ ಬಹಳ ದೊಡ್ಡ ಹೊಣೆಗಾರಿಕೆ ಇದೆ ಇವತ್ತಿನ ಸಮಾಜದಲ್ಲಿ. ಮಸೀದಿಗಳ ಬಗ್ಗೆ ಹೇಳಲಾಯಿತು. ಮಸೀದಿ ಎಂದರೆ ಅದು ಮುಸ್ಲಿಮರ ಒಂದು ಆರಾಧನಾಲಯ ಮಾತ್ರ ಅಲ್ಲ, ಬದಲಾಗಿ ಒಂದು ನಾಡಿನ ಮಸೀದಿ ಎಂದರೆ ಆ ನಾಡಿನ ಜನರ ಅಭಯ ಕೇಂದ್ರ ಅದು, ಆ ನಾಡಿನ ಜನತೆಯ ಸಾಂತ್ವನದ ಕೇಂದ್ರ ಅದು, ಆ ನಾಡಿನ ಜನತೆಗೆ ರಕ್ಷಣೆಯನ್ನು ಕೊಡಬೇಕಾದ ಕೇಂದ್ರ ಅದು. ಆದ್ದರಿಂದಲೇ ಮಸೀದಿಯಲ್ಲಿ ಹಸಿವಿನಿಂದ ಯಾರು ಬರುತ್ತಾರೋ ಅವರಿಗೆ ಅನ್ನ ಸಿಗುತ್ತಾ ಇತ್ತು ಅಂತ. ಪ್ರವಾದಿಯವರ ಕಾಲದಲ್ಲಿ ಎಲ್ಲ ಮಸೀದಿಗಳಲ್ಲೂ ಖರ್ಜೂರದ ಗೊನೆಯನ್ನು ತೂಗು ಹಾಕಲಾಗುತ್ತಿತ್ತು ಅಂತ ಇದೆ ಇತಿಹಾಸ. ಎಲ್ಲ ಮಸೀದಿಗಳಲ್ಲೂ ಖರ್ಜೂರದ ಒಂದು ಗೊನೆಯನ್ನು ತೂಗು ಹಾಕಲಾಗ. ಇವತ್ತಿಗೂ ಕೆಲವು ಮಸೀದಿಗಳಲ್ಲಿ, ಪುರಾತನವಾದ ಮಸೀದಿಗಳಲ್ಲಿ, ಅರಬ್ ದೇಶಗಳಲ್ಲಿ ಅಂತಹ ಒಂದು ಸಂಸ್ಕಾರ ಇದೆ ಎಂದು ಹೇಳಲಾಗುತ್ತದೆ. ಯಾಕೆ ಅದು ಮಸೀದಿಯಲ್ಲಿ ಯಾಕೆ ಒಂದು ಖರ್ಜೂರದ ಗೊನೆ ಅಂತ ಕೇಳಿದರೆ, ಯಾರಾದರೂ ಹಸಿವಿನಿಂದ ಬರುವುದಾದರೆ ಅವನ ಹಸಿವನ್ನು ತಣಿಸುವಂತಹ ವ್ಯವಸ್ಥೆ ನಿಮ್ಮ ಮಸೀದಿಯಲ್ಲಿ ಇರಬೇಕು. ಈಗ ಮಸೀದಿ ಒಂದು ಸಮುದಾಯದ, ಒಂದು ಸಮಾಜದ ಸಾಂತ್ವನದ ಅಭಯದ ಕೇಂದ್ರ. ಆದ್ದರಿಂದಲೇ ಇಸ್ಲಾಮಿನಲ್ಲಿ ಜಕಾತ್ ಎಂಬುದೊಂದಿದೆ ಅಲ್ಲ. ನಿಮ್ಮ ಎರಡೂವರೆ ಪರ್ಸೆಂಟ್ ಕಡ್ಡಾಯವಾಗಿ ನೀವು ಜಕಾತ್ ಕೊಡಬೇಕು ವರ್ಷದಲ್ಲಿ. ಆ ಜಕಾತನ್ನು ಸಂಗ್ರಹಿಸುವ, ಜಕಾತನ್ನು ವಿತರಣೆ ಮಾಡುವ ಕೇಂದ್ರಗಳ ಕೂಡ ಮಸೀದಿಗಳಾಗಿತ್ತು ಇಸ್ಲಾಮಿನ ಇತಿಹಾಸದಲ್ಲಿ. ಮಸೀದಿಗಳಿಂದ ಜಕಾತಿನ ಸಂಗ್ರಹಣೆ ನಡೆಯುತ್ತದೆ, ಮಸೀದಿಗಳ ಮೂಲಕ ಜಕಾತಿನ ವಿತರಣೆ ನಡೆಯುತ್ತದೆ. ಸಮಾಜದ ರಿಲೀಫ್ ಕೆಲಸಗಳು, ಸಮಾಜಕ್ಕೆ ಬೇಕಾದ ಸಹಾಯಗಳು, ಸಮಾಜದ ದುರ್ಬಲರನ್ನು ಪರಿಗಣಿಸಿ ಅವರ ಕಷ್ಟಕ್ಕೆ ಪರಿ ಪರಿಹಾರವನ್ನು ಕೊಡುವಂತಹ ಕೇಂದ್ರಗಳಾಗಿ ಮಸೀದಿಗಳು ಗುರುತಿಸಲ್ಪಡಬೇಕಾಗಿದೆ. ಅದೇ ರೀತಿ ಮಸೀದಿಗಳು ಮನುಷ್ಯ ಪ್ರೇಮದ ಸಂದೇಶ ಸಾರುವಂತಹ ಕೇಂದ್ರಗಳಾಗಿ, ಸಾಮುದಾಯಿಕತೆಯ, ಕೋಮುವಾದದ, ಸಾಮುದಾಯಿಕ ಧ್ರುವೀಕರಣದ ಚಿಂತನೆಗಳು, ಆ ಸಿದ್ಧಾಂತಗಳು ಸಮಾಜದಲ್ಲಿ ವ್ಯಾಪಕವಾಗುತ್ತಿರುವ ಇಂದಿನ ದಿನಗಳಲ್ಲಿ ಮಸೀದಿಗಳು, ದೇವಸ್ಥಾನಗಳು, ಚರ್ಚ್ಗಳೆಲ್ಲ ನಿರ್ವಹಿಸಬೇಕಾದ ಬಹಳ ದೊಡ್ಡ ಕೆಲಸ ಇದೆ. ಅದೇನೆಂದರೆ ಎಲ್ಲ ಮನುಷ್ಯರನ್ನು ಒಂದುಗೂಡಿಸುವ ಕೆಲಸ, ಎಲ್ಲ ಮನುಷ್ಯರನ್ನು ಒಂದುಗೂಡಿಸುವ ಕೆಲಸ, ಪರಸ್ಪರ ಸಂದೇಶಗಳನ್ನು ಹಂಚಿಕೊಳ್ಳುವಂತಹ ಕೆಲಸ. ಈ ಕೆಲಸವನ್ನು ಇತಿಹಾಸದಲ್ಲಿ ಮಸೀದಿಗಳು ಮಾಡಿದೆ ಅಂತ ನಮಗೆ ಕಂಡುಕೊಳ್ಳಬಹುದು. ಇಸ್ಲಾಮಿನ ಇತಿಹಾಸವನ್ನು ನೀವು ಅಧ್ಯಯನ ನಡೆಸಿದರೆ ಮಸೀದಿಗಳನ್ನು ಮಾನವ ಪ್ರೇಮದ, ಮನುಷ್ಯತ್ವದ ಸಂದೇಶದ ಕೇಂದ್ರಗಳಾಗಿ ಕಾಣಲಾಗಿದೆ ಇಸ್ಲಾಮಿನ ಇತಿಹಾಸದಲ್ಲಿ. ಆದ್ದರಿಂದಲೇ ಮಸೀದಿಗಳೆಂಬುದು ನಿಗೂಢತೆಯ ತಾಣಗಳೆಲ್ಲ ಆಗಬಾರದು. ಮಸೀದಿಗಳೆಂದರೆ ಕೇವಲ ನಮಾಜು ಮಾಡುವ ಮಾತ್ರ ಒಂದು ಸ್ಥಳ ಅಲ್ಲ ಆಗಬಾರದು. ಮಸೀದಿಗಳು ಮನುಷ್ಯನಿಗೆ ಸಾಂತ್ವನವನ್ನು ಕೊಡುವ, ಮನುಷ್ಯನ ಮನಸ್ಸಿಗೆ ನೆಮ್ಮದಿಯನ್ನು ಕೊಡುವ, ಅದೇ ರೀತಿಯಲ್ಲಿ ಮನುಷ್ಯ ದುರ್ಬಲರಿಗೆ, ಅಸಹಾಯಕರಿಗೆ, ನೊಂದವರಿಗೆ ರಕ್ಷಣೆ ಮಾಡುವಂತಹ ಬಹಳ ದೊಡ್ಡ ಹೊಣೆಗಾರಿಕೆ ಮಸೀದಿಯ ಹೊಣೆಗಾರಿಕೆಯಾಗಿದೆ ಎಂದು ಇಸ್ಲಾಮಿನ ಇತಿಹಾಸವನ್ನು ಅಧ್ಯಯನ ನಡೆಸಿದಾಗ ನಮಗೆ ತಿಳಿದುಕೊಳ್ಳಬಹುದಾಗಿದೆ. ಜಗತ್ತಿನ ಎಲ್ಲ ಮಸೀದಿಗಳಿಗೂ ಒಂದು ಕೇಂದ್ರ ಸ್ಥಾನ ಇದೆ, ಅದನ್ನು ಕ್ಯಾಬಾ ಅಂತ ಹೇಳಲಾಗುತ್ತದೆ. ಮಕ್ಕಾದಲ್ಲಿರುವ ಒಂದು ಕ್ಯಾಬಾ ಭವನ ಇದೆ, ಅದು ಈ ಜಗತ್ತಿನ ಎಲ್ಲಾ ಮಸೀದಿಗಳ ಒಂದು ಕೇಂದ್ರ ಸ್ಥಾನ, ಅದು ಸೆಂಟರ್. ಆ ಸೆಂಟರ್ನ ಶಾಖೆಗಳಾಗಿವೆ ಜಗತ್ತಿನ ಎಲ್ಲಾ ಮಸೀದಿಗಳು. ಆ ಸೆಂಟರ್ಗೆ ಒಂದು ಸಂದೇಶ ಇದೆ. ಆ ಸೆಂಟರ್ನ ಸಂದೇಶ ಬಹಳ ಪರಿಶುದ್ಧವಾದ ಒಂದು ಸಂದೇಶ. ಕ್ಯಾಬಾ ಭವನದ ಸಂದೇಶ, ನಿಮ್ಮ ಬದುಕು ಪವಿತ್ರವಾಗಿರಬೇಕು, ನಿಮ್ಮ ವ್ಯವಹಾರಗಳು ಬದುಕು ಪವಿತ್ರವಾಗಿರಬೇಕು, ನಿಮ್ಮ ಆದರ್ಶಗಳು, ನಿಮ್ಮ ಚಿಂತನೆಗಳು ಪವಿತ್ರವಾಗಿರಬೇಕು ಎಂಬ ಉಜ್ವಲವಾದ ಆದರ್ಶವನ್ನು ಈ ಮಸೀದಿಗಳ ಕೇಂದ್ರ ಸ್ಥಾನವಾದ ಕ್ಯಾಬಾ ಕಲಿಸಿಕೊಡುವುದಾದರೆ ಜಗತ್ತಿನ ಎಲ್ಲ ಮಸೀದಿಗಳ ಸಂದೇಶ ನಿಮ್ಮ ಆದರ್ಶ ಪವಿತ್ರವಾಗಿರಬೇಕು, ನಿಮ್ಮ ಜೀವನ ಪರಿಶುದ್ಧವಾಗಿರಬೇಕು. ಕ್ಯಾಬಾ ಭವನದಲ್ಲಿ ಹಿಜ್ರ್ ಇಸ್ಮಾಯಿಲ್ ಎಂಬ ಒಂದು ಗೋಡೆ ಇದೆ. ಅಂದು ಆರನೆಯ ಶತಮಾನದಲ್ಲಿ ಆ ಗೋಡೆ ಹಾನಿಯಾಯಿತು, ಆ ಗೋಡೆ ಕೆಟ್ಟು ಹೋಯಿತು. ಹಾಗೆ ಹಿಜ್ರ್ ಇಸ್ಮಾಯಿಲನ್ನು ಪುನರ್ನಿರ್ಮಿಸುವಂತಹ ಕೆಲಸ ಆರಂಭಿಸಿದರು ಮಕ್ಕಾದ ಜನತೆ. ಅವರು ಹಿಜ್ರ್ ಇಸ್ಮಾಯಿಲನ್ನು ನಿರ್ಮಿಸುವಾಗ ಒಂದು ತೀರ್ಮಾನ ಮಾಡುತ್ತಾರೆ. ಅದೇನೆಂದರೆ, ಧರ್ಮಸಮ್ಮತ ಅಲ್ಲದ ದುಡ್ಡನ್ನು ಇದಕ್ಕೆ ಉಪಯೋಗಿಸಬಾರದು. ಅವರ ಕೈಯಲ್ಲಿ ಬೇರೆ ಬೇರೆ ರೀತಿಯ ದುಡ್ಡೆಲ್ಲ ಇತ್ತು, ಜೂಜಾಟದ್ದು, ಬೇರೆ ಬೇರೆ ಅರೇಬಿಯಾದಲ್ಲಿ ಎಲ್ಲ ಸಂಸ್ಕಾರಗಳಿವೆ, ಬೇರೆ ಬೇರೆ ದುಡ್ಡೆಲ್ಲ ಅವರ ಕೈಯಲ್ಲಿತ್ತು. ಆದರೆ ಈ ಹಿಜ್ರ್ ಇಸ್ಮಾಯಿಲನ್ನು, ಕಅಬಾ ಭವನದ ಹಿಜ್ರ್ ಇಸ್ಮಾಯಿಲನ್ನು ನಿರ್ವಹಿಸಲು ನಿರ್ಮಿಸಲು ಧರ್ಮಸಮ್ಮತ ಅಲ್ಲದ ದುಡ್ಡನ್ನು ಉಪಯೋಗಿಸಬಾರದು ಅಂತ ಅವರು ತೀರ್ಮಾನಿಸಿದ್ರು. ಹಾಗೆ ಆ ಕೆಲಸ ಅರ್ಧಕ್ಕೆ ಬಂದಾಗ ಅವರ ಧರ್ಮಸಮ್ಮತ ದುಡ್ಡು ಮುಗಿದು ಹೋಯಿತು. ಅರ್ಧ ಗೋಡೆ ಕಟ್ಟಿದಾಗ ಅವರಲ್ಲಿದ್ದ ಧರ್ಮಸಮ್ಮತವಾಗಿ ಸಂಪಾದಿಸಿದ್ದ ದುಡ್ಡು ಮುಗಿದು ಹೋಯಿತು. ಹಾಗೆ ಅಲ್ಲಿಗೆ ಆ ಕೆಲಸವನ್ನು ನಿಲ್ಲಿಸಲಾಯಿತು. ಇಂತಹ ಉಜ್ವಲವಾದ ಪರಿಶುದ್ಧವಾದಂತಹ ಒಂದು ಆರ್ಥಿಕ ಸಿದ್ಧಾಂತದ ಮೇಲೆ ಒಂದು ಭವನ ನಿರ್ಮಿಸಲ್ಪಟ್ಟಿದ್ದರೆ ಜಗತ್ತಿನ ಎಲ್ಲಾ ಮಸೀದಿಗಳು ಈ ಸಮಾಜಕ್ಕೆ ಕೊಡುವ ಸಂದೇಶ, ನಿಮ್ಮ ವ್ಯವಹಾರಗಳು ಪರಿಶುದ್ಧ ಆಗಿರಬೇಕು ಅಂತ. ಭ್ರಷ್ಟಾಚಾರದ ಬಗ್ಗೆ ಎಲ್ಲ ಬಹಳ ಮಾತನಾಡುತ್ತಿರುವ ಸಮಾಜ ನಮ್ಮ. ಭ್ರಷ್ಟಾಚಾರದ ವಿರುದ್ಧ ಉಪವಾಸಗಳು ನಡೆಯುತ್ತಿರುವ, ಭ್ರಷ್ಟಾಚಾರದ ವಿರುದ್ಧ ಹಲವು ರೀತಿಯ ನಾಟಕಗಳೆಲ್ಲ ನಡೆಯುತ್ತಿರುವ, ಡ್ರಾಮಾಗಳೆಲ್ಲ ನಡೆಯುತ್ತಿರುವಂತಹ, ಯಾಕೆ ಅಂದರೆ ಪರಮ ಭ್ರಷ್ಟರೇ ಭ್ರಷ್ಟಾಚಾರವನ್ನು ವಿರೋಧಿಸುವ ದ್ವಂದ್ವಗಳು, ವಿರೋಧಾಭಾಸಗಳು ನಡೆಯುತ್ತಿರುವ ಒಂದು ಸಮಾಜದ ಮಧ್ಯೆ ಒಂದು ಸಮುದಾಯವನ್ನು ತಿದ್ದಬೇಕಾದರೆ, ಒಂದು ಸಮಾಜವನ್ನು ನಿರ್ಮಿಸಬೇಕಾದರೆ ಅಲ್ಲಿರುವಂತಹ, ಅದಕ್ಕೆ ಇರುವಂತಹ ಆದರ್ಶಗಳೇನು ಅಂತ ಕೇಳಿದರೆ, ದೇವನಲ್ಲಿ ನಿಮಗಿರುವ ಭರವಸೆ, ದೇವನ ಬಗ್ಗೆ ನಿಮಗಿರುವಂತಹ ಭಯ, ಪರಿಶುದ್ಧತೆಯ ಪವಿತ್ರವಾದ ಆರ್ಥಿಕ ವ್ಯವಸ್ಥೆ ನನ್ನದಾಗಿರಬೇಕು, ನನ್ನ ವ್ಯವಹಾರಗಳು, ನನ್ನ ಸಂಪಾದನೆ, ನನ್ನ ಖರ್ಚು ಇದೆಲ್ಲವೂ ಪರಿಶುದ್ಧವಾಗಿರಬೇಕು ಅಂತ ಸಮಾಜದಲ್ಲಿ ಪ್ರತಿಯೊಬ್ಬರು ತೀರ್ಮಾನಿಸಿದಾಗ ಮಾತ್ರ ಸಮಾಜದಲ್ಲಿ ಬದಲಾವಣೆ ಬರಲಿಕ್ಕೆ ಸಾಧ್ಯ. ಅದರ ಹೊರತು ಕೆಲವು ಡ್ರಾಮಾಗಳಿಂದ ಸಮಾಜದಲ್ಲಿ ಬದಲಾವಣೆ ಖಂಡಿತ ಬರುವುದಿಲ್ಲ. ಮಸೀದಿಗಳು ಈ ಜಗತ್ತಿಗೆ ಕಲಿಸಿಕೊಟ್ಟಿರುವ ಉತ್ಕೃಷ್ಟವಾದ ಆದರ್ಶ, ನಿಮ್ಮ ಸಂಪಾದನೆ ಪರಿಶುದ್ಧವಾಗಿರಬೇಕು, ನಿಮ್ಮ ಆರ್ಥಿಕ ವ್ಯವಸ್ಥೆ ಪರಿಶುದ್ಧವಾಗಿರಬೇಕು, ನಿಮ್ಮ ಜೀವನ ವಿಧಾನ ಪರಿಶುದ್ಧವಾಗಿರಬೇಕು ಮತ್ತು ನಿಮ್ಮ ಆದರ್ಶ ಅದು ಪರಿಶುದ್ಧವಾಗಿರಬೇಕು ಎಂದು ಮಸೀದಿ ಜಗತ್ತಿನ ಪ್ರಥಮ ಮಸೀದಿಯಾದ ಕ್ಯಾಬಾ ಭವನ ಈ ಜಗತ್ತಿಗೆ ಕಲಿಸಿಕೊಟ್ಟಿದ್ದರೆ, ಆ ಕ್ಯಾಬಾ ಭವನದ ಶಾಖೆಗಳಾಗಿರುವ ಆ ಎಲ್ಲಾ ಜಗತ್ತಿನ ಎಲ್ಲಾ ಮಸೀದಿಗಳ ಬಹಳ ದೊಡ್ಡ ಸಂದೇಶ, ನಿಮ್ಮ ಬದುಕು ಪವಿತ್ರವಾಗಿರಬೇಕು, ನಿಮ್ಮ ಆದರ್ಶ ಪವಿತ್ರವಾಗಿರಬೇಕು. ಅದೇ ರೀತಿಯಲ್ಲಿ ನಿಮ್ಮ ವ್ಯವಹಾರಗಳು, ನಿಮ್ಮ ಖರ್ಚು, ನಿಮ್ಮ ಸಂಪಾದನೆ ಇದೆಲ್ಲವೂ ಪರಿಶುದ್ಧವಾದದ್ದಾಗಿರಬೇಕು ಎಂದು ಜಗತ್ತಿನ ಎಲ್ಲ ಮಸೀದಿಗಳು ಈ ಸಮಾಜಕ್ಕೆ ಕಲಿಸಿಕೊಡುವಂತಹ ಉಜ್ವಲವಾದ ಚಿಂತನೆಗಳಾಗಿದೆ. ಒಟ್ಟಿನಲ್ಲಿ ಮಸೀದಿ ಎಂದು ಹೇಳುವಾಗ ಅದನ್ನು ಕೇವಲ ಆರಾಧನೆಗಳಿಗೆ ಮಾತ್ರ ಸೀಮಿತವಾದ ಒಂದು ಕೇಂದ್ರವಾಗಿ ಕಾಣದೆ, ಅದು ಶೈಕ್ಷಣಿಕ ಕೇಂದ್ರ, ಅದು ಮಹಿಳೆಯರ ಸಬಲೀಕರಣದ ಕೇಂದ್ರವಾಗಿ ಸಮಾಜದಲ್ಲಿ ಕೆಲಸ ಮಾಡಿ. ಇವತ್ತು ಮಹಿಳೆಯರು ಮಸೀದಿಗೆ ಹೋಗಬೇಕೋ ಬೇಡವೋ ಎಂಬುದರ ಬಗ್ಗೆ ಚರ್ಚೆ ನಡೆಯುತ್ತಾ ಇದೆ ಸೊಸೈಟಿ. ಪ್ರವಾದಿಯವರ ಕಾಲದಲ್ಲಿ, ಅವರ ಸಂಗಾತಿಗಳ ಕಾಲದಲ್ಲಿ ಮಸೀದಿಗಳು ಮಹಿಳೆಯರ ಸಬಲೀಕರಣದ ಕೇಂದ್ರವಾಗಿತ್ತು. ಪ್ರವಾದಿಯವರು ಮಸೀದಿ ಪ್ರವಾದಿಯವರ ಮಸೀದಿಯಲ್ಲಿ ಮಹಿಳೆಯರು ನಮಾಜಿಗೆ ಭಾಗವಹಿಸ್ತಾ ಇದ್ದರು. ಮಸೀದಿಯಲ್ಲಿ ಅವರು ತರಬೇತಿ ಪಡೆಯುತ್ತಾ ಇದ್ದರು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಹಿಳೆಯರಿಗೆ ತರಬೇತಿಯನ್ನು ಕೊಡುತ್ತಾ ಇದ್ದರು ಮಸೀದಿಗಳಲ್ಲಿ. ಹಾಗೆ ಮಹಿಳೆಯರ ಸಬಲೀಕರಣದ ಕೇಂದ್ರವಾಗಿ, ಮಹಿಳೆಯರ ತರಬೇತಿಯ ಕೇಂದ್ರವಾಗಿ ಇತಿಹಾಸದುದ್ದಕ್ಕೂ ಮಸೀದಿಗಳು ಗುರುತಿಸಲ್ಪಟ್ಟಿದ್ದರೆ ಇವತ್ತಿನ ಸಮಾಜದಲ್ಲೂ ಅದು ನಡೆಯಬೇಕು. ಮಹಿಳೆಯರ ಸಬಲೀಕರಣದ ಕೇಂದ್ರವಾಗಿ, ಯುವಕರ ಸಬಲೀ ಯುವಕರ ಯುವಕರಿಗೆ ಆದರ್ಶಗಳನ್ನು ಕಲಿಸಿಕೊಡುವ ಕೇಂದ್ರಗಳಾಗಿ. ಯುವಕರು ದಾರಿ ತಪ್ಪುತ್ತಿದ್ದಾರೆ ಅಂತ ನಾವು ಹೇಳ್ತಾ ಇರ್ತೇವೆ. ಅವರಿಗೆ ಮಾರ್ಗದರ್ಶನ ಮಾಡುವ ವ್ಯವಸ್ಥೆಗಳಿಲ್ಲ ನಮ್ಮಲ್ಲಿ. ಅವರಿಗೆ ಬೇಕಾದ ರೀತಿಯಲ್ಲಿ ತರಬೇತಿಯ ಒಂದು ಸಿಸ್ಟಮ್ ಇಲ್ಲ ನಮ್ಮಲ್ಲಿ. ಮಸೀದಿಗಳು ಎಲ್ಲ ಕಾಲದಲ್ಲೂ ತರಬೇತಿಯ ಕೇಂದ್ರಗಳಾಗಿತ್ತು. ಸಮಾಜದ ಯುವ ಶಕ್ತಿಗಳಿಗೆ ಮನುಷ್ಯತ್ವವನ್ನು ಕಲಿಸಿಕೊಡುವ, ಪಾವಿತ್ರ್ಯತೆಯನ್ನು ಕಲಿಸಿಕೊಡುವ, ಆದರ್ಶಗಳನ್ನು, ತರಬೇತಿಯನ್ನು ಕಲಿಸಿಕೊಡುವ ಕೇಂದ್ರಗಳಾಗಿ ಮಸೀದಿಗಳು ಕಾರ್ಯನಿರ್ವಹಿಸುವುದಾದರೆ ಖಂಡಿತವಾಗಿಯೂ ನಾಳೆಯ ಸಮಾಜ ಒಳ್ಳೆಯ ಸಮಾಜವಾಗಿ ಬದಲಾಗುತ್ತದೆ. ಅದೇ ರೀತಿ ಮಸೀದಿಗಳು ಮನುಷ್ಯನಿಗೆ ಸಾಂತ್ವನವನ್ನು ಕೊಡುವ, ಅಭಯವನ್ನು ಕೊಡುವ, ಮನುಷ್ಯನಿಗೆ ರಕ್ಷಣೆಯನ್ನು ಕೊಡುವಂತಹ ಕೇಂದ್ರಗಳಾಗಿ ಸಮಾಜದಲ್ಲಿ ಕೆಲಸ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಅರೇಹಳ್ಳಿಯಲ್ಲಿ ನಿರ್ಮಿಸಲ್ಪಟ್ಟಿರುವ ಈ ಮಸೀದಿ ಅದು ಆರಾಧನೆಗಳಿಗೆ ಮಾತ್ರ ಸೀಮಿತವಾಗದೆ ಆರಾಧನೆಗಳನ್ನು ಅದರ ಸ್ಫೂರ್ತಿಯೊಂದಿಗೆ ನಿರ್ವಹಿಸುವುದರ ಜೊತೆಗೆ ಯಾವ ಮಸೀದಿಗಳ ಬಗ್ಗೆ ಇಸ್ಲಾಮಿನ ವಿದ್ವಾಂಸರು ಮಸೀದಿಗಳು ಅಭಯ ಕೇಂದ್ರಗಳು, ಸಾಂತ್ವನ ಕೇಂದ್ರಗಳು ಎಂದು ಹೇಳಿದರೋ ಆ ರೀತಿಯ ಸಾಂತ್ವನ ಕೇಂದ್ರವಾಗಲಿ, ತರಬೇತಿಯ ಕೇಂದ್ರವಾಗಲಿ ಎಂದು ಹಾರೈಸುತ್ತಾ ಎಲ್ಲ ಸಮುದಾಯದ ಮಧ್ಯೆ ಸಹೋದರತೆಯನ್ನು ಉಂಟು ಮಾಡುವ, ಒಡೆದು ಹೋದ ಮನಸ್ಸುಗಳನ್ನು ಜೋಡಿಸುವ, ಸಾಮುದಾಯಿಕತೆಯ ಕೋಮುವಾದದ ಸಾಮುದಾಯಿಕ ಧ್ರುವೀಕರಣತೆ ಧ್ರುವೀಕರಣದ ಮಾಲಿನ್ಯದಿಂದ ಸಮಾಜವನ್ನು ಕಾಪಾಡುವ, ಸಮಾಜಕ್ಕೆ ಒಳ್ಳೆಯ ಸಂದೇಶಗಳನ್ನು ಕೊಡುವ, ಸಮಾಜಕ್ಕೆ ಅತ್ಯುತ್ತಮವಾದ ತರಬೇತಿಯನ್ನು ಕೊಡುವ, ಭದ್ರವಾದ ಒಂದು ಸಮಾಜಕ್ಕೆ ಬೇಕಾದ ಚಿಂತನೆಗಳನ್ನು ಕಲಿಸಿಕೊಡುವ, ಬಲಿಷ್ಠವಾದ ಒಂದು ದೇಶ ಕಟ್ಟಬೇಕಾದರೆ ಏನು ಮಾಡಬೇಕು ಎಂಬುದರ ಬಗ್ಗೆ ಚಿಂತನೆ ಮಾಡುವಂತಹ ಒಂದು ಕೇಂದ್ರವಾಗಿ ಈ ಮಸೀದಿಯನ್ನು ಪರಿವರ್ತಿಸಲು ಇದರೆಲ್ಲ ಹೊಣೆಗಾರರಿಗೆ ದೇವನು ಸೌಭಾಗ್ಯವನ್ನು ಕರುಣಿಸಲಿ ಎಂಬ ಪ್ರಾರ್ಥನೆಯೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ವಾಖಿರು ದಅವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ. ನಿಮ್ಮೆಲ್ಲರ ಮೇಲೆ ದೇವನ ಶಾಂತಿ ಮತ್ತು ಕರುಣೆ.